ಸ್ನೇಹಿತರೇ, ಇಂದು ಕ್ರಿಕೆಟ್ ಅಭಿಮಾನಿಗಳ ನಡುವೆ ಸಂಚಲನ ಸೃಷ್ಟಿಸಿರುವ ಒಂದು ಸಿಹಿ ಸುದ್ದಿ. ಭಾರತೀಯ ತಂಡದ ಸ್ಟೈಲಿಶ್ ಮತ್ತು ಪವರ್ ಹಿಟ್ಟರ್ ಓಪನರ್ ಶಿಖರ್ ಧವನ್ ಮರುಮದುವೆಗಾಗಿ ಸಿದ್ಧರಾಗಿದ್ದಾರೆ. ಹೌದು ಸ್ನೇಹಿತರೆ, ಧವನ ಅವರ ಲವ್ ಲೈಫ್ ಈಗ ಹೊಸ ಹಂತ ತಲುಪಿದೆ. ಐರ್ಲೆಂಡ್ ಮೂಲದ ಸೋಫಿ ಶೈನ್ ಜೊತೆ ಶಿಖರ್ ಧವನ್ ವಿವಾಹ ಬಾಂಧವ್ಯಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಸೋಫಿ ಕೇವಲ ಧವನ್ ಅವರ ಪಾರ್ಟ್ನರ್ ಮಾತ್ರವಲ್ಲ, ಅವರ ಉದ್ಯಮ ಹಾಗೂ ಶಿಖರ್ ಧವನ್ ಫೌಂಡೇಶನ್ನ ಹೆಡ್ ಆಗಿಯೂ ಮುಖ್ಯ ಪಾತ್ರವಹಿಸಿದ್ದಾರೆ. ಇಬ್ಬರೂ ಕಳೆದ ಒಂದು ವರ್ಷದೊಳಗೆ ಹಲವು ಬಾರಿ ಒಟ್ಟಿಗೆ ಕಾಣಿಸಿಕೊಂಡಿದ್ದು, ತಮ್ಮ ಸಂಬಂಧದ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಮುಕ್ತವಾಗಿ ಹಂಚಿಕೊಂಡಿದ್ದರು. ಇನ್ನು ಮಾಧ್ಯಮ ವರದಿಗಳ ಪ್ರಕಾರ, ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಮೂರನೆಯ ವಾರದಲ್ಲಿ ದೆಹಲಿಯಲ್ಲಿ ಅದ್ಧೂರಿ ಮದುವೆ ನಡೆಯುವ ಸಾಧ್ಯತೆ ಇದೆ. ಕ್ರಿಕೆಟ್ ಪ್ರಪಂಚದಿಂದ ಹಿಡಿದು ಬಾಲಿವುಡ್ ಸೆಲೆಬ್ರಿಟಿಗಳವರೆಗೆ ಅನೇಕ ಗಣ್ಯರು ಈ ಮದುವೆಯಲ್ಲಿ ಹಾಜರಾಗುವ ನಿರೀಕ್ಷೆಯಿದೆ. ಆದರೆ ಅಧಿಕೃತ ಘೋಷಣೆ ಇನ್ನೂ ಬಾಕಿಯೇ ಇದೆ ಎನ್ನುವುದು ವರದಿ. ಇದು ಧವನ್ ಅವರ ಎರಡನೇ ವಿವಾಹ. ಎರಡು ಸಾವಿರದ ಹನ್ನೆರಡರಲ್ಲಿ ಆಯೇಷಾ ಮುಖರ್ಜಿ ಅವರೊಂದಿಗೆ ಬಂಧನಕ್ಕೆ ಕಾಲಿಟ್ಟ ಶಿಖರ್, ಕೆಲವು ವೈಯಕ್ತಿಕ ಕಾರಣಗಳಿಂದ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ವಿಚ್ಛೇದನ ಪಡೆದರು. ಅವರಿಗೆ ಜೋರಾವರ್ ಎಂಬ ಮಗನಿದ್ದು, ಧವನ್ ತನ್ನ ಮಗನೊಂದಿಗೆ ಇರುವ ಬಾಂಧವ್ಯವನ್ನು ಸದಾ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳುತ್ತಾರೆ. ಸ್ನೇಹಿತರೆ, ಕ್ರಿಕೆಟ್ ಮೈದಾನದ ಸ್ಮಾಶಿಂಗ್ ಬ್ಯಾಟ್ಸ್ಮನ್ ಇದೀಗ ಜೀವನದ ಹೊಸ ಇನ್ನಿಂಗ್ಸ್ ಆರಂಭಿಸಲು ರೆಡಿಯಾಗಿದ್ದು, ಫ್ಯಾನ್ಸ್ ನಡುವೆ ಸಿಹಿನಗು ಮೂಡಿಸಿದೆ. ಸ್ನೇಹಿತರೆ, ಕ್ರಿಕೆಟ್ನ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.